ಆತ್ಮೀಯ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರಗಳು. Welcome back to my channel. ಆತ್ಮೀಯರೇ, ಈ ವಿಡಿಯೋದಲ್ಲಿ ತಮಗೆ ಡಿಜಿಟಲ್ ವೋಟರ್ ಐಡಿಯನ್ನು ಮೊಬೈಲ್ನಲ್ಲೇ ಯಾವ ಥರ ಆಗಿ ಡೌನ್ಲೋಡ್ ಮಾಡ್ಕೋಬೇಕು, ಜೊತೆಗೆ ಆ ಡೌನ್ಲೋಡ್ ಮಾಡಿದಂಥ ಕಾಪಿಯನ್ನು ತಾವು ಕ್ರಮ ಸಂಖ್ಯೆ ಆಗಿರ್ಬೋದು, ತಮ್ಮ ವೋಟರ್ ಐಡಿಯ ಎಲ್ಲ ಇನ್ಫಾರ್ಮೇಷನನ್ನು ಇದರಲ್ಲಿ ನೋಡ್ಬೋದು. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಇನ್ನೂವರೆಗೆ ನನ್ನ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗಿರ್ಬೇಕಾದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಗೂಗಲ್ನಲ್ಲಿ ಹೋಗಿ VoterIDCard ಅಂತ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ನ್ಯಾಷನಲ್ ವೋಟರ್ಸ್ ಸರ್ವಿಸ್ ಪೋರ್ಟಲ್ ಅಂತ ಒಂದು ಲಿಂಕ್ ಸಿಗುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಸಂಪೂರ್ಣ ಐಡಿಯಾ ತಮಗೆ ಸಿಗುತ್ತೆ. ಇನ್ನು EPIC download ಅಂತ ಒಂದು ಆಪ್ಷನ್ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತ ಸಿಗುತ್ತೆ. ನೀವು ಈಗಾಗಲೇ ಎಪಿಕ್ಕಿನ ಒಂದು ಯೂಸರ್ ನೇಮ್ ಪಾಸ್ವರ್ಡ್ ಸೆಟ್ ಮಾಡ್ಕೊಂಡಿದ್ರೆ ಅಂದರೆ ಡೈರೆಕ್ಟಾಗಿ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಬೇಕಾಗತ್ತೆ. ಆದ್ಮೇಲೆ ತಾವು ನ್ಯೂ ಯೂಸರ್ ಆಗಿದ್ದರೆ don't have account register as a new user ಅಂತೇನಿದೆ ಅದರ ಮೇಲೆ ಕ್ಲಿಕ್ ಮಾಡಿ ನ್ಯೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಈಗ ಯೂಸರ್ ID ಪಾಸ್ವರ್ಡನ್ನು ಹಾಕಿ ಕೆಳಗಡೆ ಇರುವಂಥ ಕ್ಯಾಪ್ಚಾನ ಕ್ಯಾಪ್ಚಾ ಜಾಗದಲ್ಲಿ ಕೊಟ್ಟು ಲಾಗಿನ್ ಅಂತ ಕ್ಲಿಕ್ ಮಾಡಿ. ಅಕಸ್ಮಾತ್ ಅಕೌಂಟನ್ನು ಹೊಂದಿರಲಿಕ್ಕಂದರೆ ಕೆಳಗಡೆ ಇರುವಂಥ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈಗ ಲಾಗಿನ್ ಕೊಟ್ಟಾಗ ಈ ಎಪಿಕ್ ಡೌನ್ಲೋಡ್ ಆಪ್ಷನ್ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಎಪಿಕ್ ನಂಬರ್ ಕೇಳುತ್ತೆ. ಈ ಎಪಿಕ್ ನಂಬರನ್ನು ತಮ್ಮ ಎಪಿಕ್ ನಂಬರನ್ನು ಇಲ್ಲಿ ಎಂಟರ್ ಎಪಿಕ್ ನಂಬರ್ ಅಂದಲ್ಲಿ ಟೈಪ್ ಮಾಡಿ. ಆದ್ಮೇಲೆ ಅಗೇನ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಎಪಿಕ್ ನಂಬರ್ ಅಂದರೆ ಈಗ ಎಪಿಕ್ ನಂಬರ್ಗೆ ಮೊಬೈಲ್ ನಂಬರ್ ಲಿಂಕ್ ಇದ್ದರೆ ಮಾತ್ರ ನಿಮ್ಮ ಡಿಜಿಟಲ್ ವೋಟರ್ ID open ಆಗುತ್ತೆ. ಈಗ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸರ್ಚ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಎಪಿಕ್ ನಂಬರ್ ಇರುವಂಥ ಇನ್ಫಾರ್ಮೇಷನ್ ಓಪನ್ ಆಗುತ್ತೆ. ಎಪಿಕ್ ನಂಬರ್, ನೇಮ್ ಮತ್ತು relative name, state, assembly constitution ಇವೆಲ್ಲ ಇರುತ್ತೆ. ಮತ್ತು ಇನ್ನೊಂದು, ನಿಮ್ಮ ಮೊಬೈಲ್ ನಂಬರು ಲಿಂಕ್ ಇದ್ದರೆ ಮಾತ್ರ the facility to update your mobile number is available ಇರುತ್ತೆ.
Form 8.
ಅಂದರೆ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಇದ್ದರೆ ಮಾತ್ರ ಅಲ್ಲಿ ಮೊಬೈಲ್ ನಂಬರನ್ನು ತೋರಿಸಿರುತ್ತೆ. ಇಲ್ಲಾಂದರೆ ಫಾರ್ಮ್ ನಂಬರ್ 8 ತುಂಬಿದ ನಂತರನೇ ತಾವು ಈ ಎಪಿಕ್ ಡೌನ್ಲೋಡ್ ಮಾಡ್ಕೋಬೋದು, ಅಂದರೆ ಡಿಜಿಟಲ್ ವೋಟರ್ ID download ಮಾಡ್ಕೋಬೋದು. ಈಗ ಸೆಂಡ್ OTP ಅಂತ ಕೊಡಿ. OTP ನಿಮ್ಮ ಮೊಬೈಲ್ ನಂಬರ್ ಈಗಾಗಲೇ ಏನು ತೋರಿಸಿದ್ದೀನಿ ಆ ರಿಜಿಸ್ಟರ್ಡ್ ಮೊಬೈಲ್ ನಂಬರಿಗೆ OTP ಬರುತ್ತೆ. ಎಂಟರ್ OTP ಅನ್ನುವಂಥ ಜಾಗದಲ್ಲಿ OTPಯನ್ನು ಹಾಕಿ ವೆರಿಫೈ ಅಂತ ಕೊಡಬೇಕಾಗತ್ತೆ. ಆದ್ಮೇಲೆ ಅಗೇನ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ OTP verification done successfully ಅಂತಿರುತ್ತೆ. ಕ್ಯಾಪ್ಚಾನ ಕ್ಯಾಪ್ಚಾ ಜಾಗದಲ್ಲಿ ಕೊಡಬೇಕು. ಕೊಟ್ಟ ನಂತರನೇ ಡೌನ್ಲೋಡ್ ಇ ಎಪಿಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಅದು PDF ರೂಪದಲ್ಲಿ ಇ ಎಪಿಕ್ಕು ನಿಮ್ಮ ಮೊಬೈಲ್ನಲ್ಲೇ ಡೌನ್ಲೋಡ್ ಆಗುತ್ತೆ. ಆದ್ಮೇಲೆ ಈಗ ತೋರಿಸ್ತಾ ಇದ್ದೀನಿ ಡೌನ್ಲೋಡ್. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ "Congratulation, your e EPIC for the EPIC number has been successfully generated" ಅಂತ ಈ ಥರ ಇನ್ಫಾರ್ಮೇಷನ್ ತೋರಿಸುತ್ತೆ. ಈಗ PDF ರೂಪದಲ್ಲಿ ನಿಮ್ಮ ಇ ಎಪಿಕ್ ಡೌನ್ಲೋಡ್ ಆಗಿರುತ್ತೆ. ಇದನ್ನು ಭಾರತ ಚುನಾವಣಾ ಆಯೋಗ ಈ ಥರ ಸೌಲಭ್ಯವನ್ನು ಒದಗಿಸಿದೆ. ಆದ್ದರಿಂದ ಈ ವಿಡಿಯೋ ತಮಗೆ ಸಂಪೂರ್ಣವಾಗಿ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಅಗೇನ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇನ್ನುವರೆಗೆ ನನ್ನ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗಿರ್ಕಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ವಿಡಿಯೋಗಳನ್ನು ನೋಡಬೇಕಂದ್ರೆ ನನ್ನ ಅಪ್ಡೇಟ್ಸ್ಗಳನ್ನು ನೋಡ್ತಾ ಹೋಗಿ. Thank you for watching.